ಮತ್ತೊಂದು ಕಡೆ ಅಂಬೇಡ್ಕರ್ ಕುರಿತು Amit Shah ಕೊಟ್ಟಿರುವಂತಹ ಹೇಳಿಕೆ ವಿಚಾರ ಏನಿದೆ, ಇದು ದೇಶಾದ್ಯಂತ ಖಂಡನೆಗೆ ಕಾರಣ ಆಗ್ತಾ ಇದೆ. ಕಾಂಗ್ರೆಸ್ ನಾಯಕರುಗಳಂತೂ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇತ್ತ ರಾಜ್ಯದಲ್ಲಿ ಅಂದ್ರೆ ವಿಧಾನಸಭೆ ಹಾಗೆ ಪರಿಷತ್ನಲ್ಲೂ ಕೂಡ ಇದರ ಕಿಚ್ಚು ವ್ಯಾಪಿಸಿದ್ದು, BJP ಕಾಂಗ್ರೆಸ್ ಮಧ್ಯೆ ದೊಡ್ಡ ವಾಕ್ಸಮರವೇ ನಡೆದು ಹೋಯಿತು.
अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ವಿಧಾನಸಭೆಯಲ್ಲೂ ಕಿಡಿ ಹೊತ್ತಿಸಿದ Amit Shah ಹೇಳಿಕೆ. ಅಂಬೇಡ್ಕರ್ ಫೋಟೋ ಪ್ರದರ್ಶಿಸಿ BJP ಕಾಂಗ್ರೆಸ್ ಜಟಾಪಟಿ.
अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದ್ ಬಿಟ್ಟು ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗ ಸಿಗುತ್ತೆ ಎಂಬ Amit Shah ಹೇಳಿಕೆ ಇಡೀ ದೇಶಾದ್ಯಂತ ಕಿಚ್ಚು ಹೊತ್ತಿಸಿದೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಿರೋ ಅಧಿವೇಶನದಲ್ಲೂ Amit Shah ಹೇಳಿಕೆ ಕಂಪನ ಸೃಷ್ಟಿಸಿದೆ. ಇಂದಿನ ಕಲಾಪದಲ್ಲಿ ಮೊದಲಿಗೆ Amit Shah ಹೇಳಿಕೆಯನ್ನ ಕಾಂಗ್ರೆಸ್ ಶಾಸಕ HC Balakrishna ಪ್ರಸ್ತಾಪಿಸುತ್ತಿದ್ದಂತೆ ಗದ್ದಲ ಉಂಟಾಗಿದೆ.
ತಮ್ಮ ಮುಖಾಂತರ ಒಂದು ಮನವಿ ಮಾಡ್ತೇನೆ.
ನೀವು ಯಾಕೆ ಮಾತಾಡ್ತೀರಿ? ಅವರು ಕ್ಲಾರಿಫಿಕೇಶನ್ ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಮ್ಮ, ಅವ್ರು ಮುಗಿಸ್ಲಿ, ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡಿ. ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಏನ್ ಮಾತಾಡಿ ಏನ್ ಪ್ರಯೋಜನ? ನೀವು ಯಾರಿಗೆ ನೀವು ಮಾತಾಡಿ ಕೇಳ್ತಾರೆ ಯಾರಿಗಾದ್ರು? ಈಗ ಸದನವನ್ನು 10 ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಇದಾದ ನಂತರ ಕಲಾಪವನ್ನ 10 ನಿಮಿಷ ಮುಂದೂಡಲಾಯಿತು. ಮತ್ತೆ ಕಲಾಪ ಆರಂಭವಾದಾಗ ಕಾಂಗ್ರೆಸ್ ಸದಸ್ಯರು ಜೈ ಭೀಮ್ ಘೋಷಣೆ ಕೂಗಿದ್ರು. ಅತ್ತ BJP ಸದಸ್ಯರು ಅಂಬೇಡ್ಕರ್ ಫೋಟೋ ಜೊತೆಗೆ ಕಾಂಗ್ರೆಸ್ ಹಗರಣಗಳ ಪ್ಲಕಾರ್ಡ್ ಪ್ರದರ್ಶಿಸಿದ್ರು.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈ ರೀತಿ ಆಗ್ತದೆ ಏನು? ನೀವು ಸೀಟಲ್ಲಿ ಕೂತ್ಕೊಳ್ಳಿ, ಈಗ ಸೀಟಲ್ಲಿ ಕೂತ್ಕೊಳ್ಳಿ. ನಾನು ಈಗ ಒಂದ್ ಸೆಕೆಂಡ್ ನೋಡಿ, ಕೂತ್ಕೊಳ್ಳಿ ಎಲ್ಲ. ಕೆಳಗೆ ಬನ್ನಿ, ಸಿಟ್ ಡೌನ್ ಮಿನಿಸ್ಟರ್, ಅದು ಮೀಟಿಂಗ್ ಬೇಡ, ಕೆಳಗೆ ಬನ್ನಿ.
ವಿಧಾನಸಭೆ ಸ್ಪೀಕರ್ UT Khader ಕಚೇರಿಯಲ್ಲಿ ಸಂಧಾನ ಸಭೆ ನಡೆಯಿತು. ಬಳಿಕ ಕಲಾಪ ಆರಂಭವಾದಾಗಲೂ ಗದ್ದಲ ಮುಂದುವರೆಯಿತು. ಗದ್ದಲದ ಮಧ್ಯೆಯೇ ಸಿಎಂ ಸಿದ್ದರಾಮಯ್ಯ ಲಿಖಿತ ರೂಪದ ಖಂಡನಾ ಹೇಳಿಕೆಯನ್ನ ಓದಿದ್ರು.
Amit Shah ಅವರು ಆಡಿದ ಮಾತುಗಳಲ್ಲಿ ಆಶ್ಚರ್ಯವೇನಿಲ್ಲ. BJP ಮತ್ತು ಸಂಘ ಪರಿವಾರದ ನಾಯಕರ ಮನಸ್ಸಿನಲ್ಲಿದ್ದದ್ದು ಬಾಯಲ್ಲಿ ಬಂದು ಬಿಟ್ಟಿದೆ. ಇದು ಶಹಾ ಅವರ ಬಾಯಿ ತಪ್ಪಿನಿಂದ ಬಂದುದಲ್ಲ ಎನ್ನುವುದಕ್ಕೆ ಇತಿಹಾಸವೇ ಸಾಕ್ಷಿ.
ವಿಧಾನ ಪರಿಷತ್ನಲ್ಲೂ ಕಾಂಗ್ರೆಸ್ ಸದಸ್ಯರು ಅಂಬೇಡ್ಕರ್ ಫೋಟೋ ಹಿಡಿದು ಪ್ರತಿಭಟಿಸಿದ್ರು. ಇದಕ್ಕೆ ಕೌಂಟರ್ ಆಗಿ BJP ನಾಯಕರು ಪ್ರತಿಭಟನೆ ಮಾಡಿದ್ರು.
ಏನು ಕೇಳೋದು? ಏನು ಹೇಳಿದಾರೆ?
Parliament ನಲ್ಲಿ ಅವರಿಗೆ ಪ್ರಜಾಪ್ರಭುತ್ವಕ್ಕೆ ಅವಮಾನ ಅಂತ ಕಾಂಗ್ರೆಸ್ ನಾಯಕರ ಕಿಡಿ. ಸದನದ ಒಳಗಷ್ಟೇ ಅಲ್ಲ, ಸದನದ ಹೊರಗೂ ಕಾಂಗ್ರೆಸ್ ನಾಯಕರು BJP ವಿರುದ್ಧ ಬೆಂಕಿಯುಗುಳಿದ್ರು. Amit Shah ರಾಜೀನಾಮೆಗೆ ಒತ್ತಾಯಿಸಿದ್ರು.
ನೀವು ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿದ್ರೆ ಅದ್ರ ಬದಲು ದೇವ್ರ ಹೆಸರು ಹೇಳ್ತಾರೆ ಅಂದರೆ ಮುಕ್ತಿ ಸಿಗ್ತದೆ, ದೇವ್ರ ಹೆಸರು ಹೇಳಿದ್ರೆ ಅಂದರೆ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಮುಕ್ತಿ ಸಿಗಲ್ಲ ಅನ್ನೋ ಮಾತು ಬಂದರೆ ನಮಗಂತೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಕೂಡ ಅವಮಾನ. ಈ ವಿಚಾರದಲ್ಲಿ ಭಾಳ ಚರ್ಚೆ ಅವಶ್ಯಕತೆ ಇದೆ.
ಮೊದಲನೇದಾಗಿ ಅವರು ಕ್ಷಮೆ ಕೇಳಬೇಕು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ತಿಳ್ಕೊಂಡ್ರೆ ಒಬ್ಬ ಗೃಹ ಸಚಿವನಾಗಿ ಕಾನೂನು ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ಅವರಿಗೂ ಕೂಡ ಅನುಕೂಲ ಆಗುತ್ತೆ, ಈ ದೇಶಕ್ಕೂ ಅನುಕೂಲ ಆಗುತ್ತೆ.
ಅಂಬೇಡ್ಕರ್ಗೆ ಜಾಗ ಕೊಡದವರು ಕಾಂಗ್ರೆಸ್ನವರೆಂದು BJP ತಿರುಗೇಟು. ಅಂಬೇಡ್ಕರ್ ಬಗ್ಗೆ ಮಾತನಾಡೋಕೆ ಕಾಂಗ್ರೆಸ್ಗೆ ನೈತಿಕತೆ ಇಲ್ಲ ಎಂದ BJP ನಾಯಕರು ಅಂಬೇಡ್ಕರ್ ನಿಧನರಾದಾಗ ಜಾಗ ಕೊಡಲಿಲ್ಲ ಅಂತ ತಿರುಗೇಟು ಕೊಟ್ಟರು.
ಪ್ರದರ್ಶನ ಮಾಡಿದ್ದಾರೆ, ಅಂಬೇಡ್ಕರ್ ಪರವಾಗಿ ನಾವು ಅಂತೇಳಿ ಪ್ರದರ್ಶನ ಮಾಡಿದ್ದಾರೆ. ಇವರಿಗೆ ಯಾವ ನೈತಿಕತೆ ಇದೆ? ಅಂಬೇಡ್ಕರ್ ಪರವಾಗಿ ಇವರು ಪ್ರದರ್ಶನ ಮಾಡಕ್ಕೆ, ಆ ಫೋಟೋ ಹಿಡಿಯುವಂತ ಅಧಿಕಾರ ಇವ್ರಿಗೆಲ್ಲಿದೆ? ಯೋಗ್ಯತೆ ಏನಿದೆ ಇವ್ರಿಗೂ? ಅಂಬೇಡ್ಕರ್ ತೀರ್ಕೊಂಡಾಗ 6ಕ್ಕೆ 3 ಅಡಿ ಜಾಗನೂ ಕೊಡದೇ ಇದ್ದಂತ ಪಾಪಿಗಳು ಈ ಕಾಂಗ್ರೆಸ್ ಅವರು. ಪಾಪಿಗಳು. 6ಕ್ಕೆ 3 ಅಡಿ ಕೊಡ್ಲಿಲ್ಲ, ಬೇಡದ್ರು ಕೊಡ್ಲಿಲ್ಲ. ಕೊನೆಗೆ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಉಣುವಂತ ಪರಿಸ್ಥಿತಿ ಬಂತು ಈ ಮನೆಯಾಳ ಕಾಂಗ್ರೆಸ್ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಕಾಂಗ್ರೆಸ್ನವ್ರು ಏನೋ Amit Shah ಅವ್ರು ಏನೋ ತಪ್ಪು ಹೇಳಿಕೆ ಕೊಟ್ಟಾರ, ಸುಳ್ಳು ಒಂದು ಪ್ರಚಾರ ಮಾಡಿ ಇವತ್ತು ಅಂಬೇಡ್ಕರ್ ಫೋಟೋ ಹಿಡಿಲಿಕ್ಕೆ ಇವ್ರ ನೈತಿಕ ಹಕ್ಕನೇ ಇಲ್ಲ.
ಅವ್ರಿಗೆ ಯಾವುದೇ ರೀತಿ ಗೌರವ ಕೊಡದೆ ಅವರನ್ನು ಸೋಲಿಸಿ, ಕಡೆಗಣಿಸಿ, ಅವಮಾನಿಸಿದಂಥವರು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಈ ರೀತಿ ಸುಳ್ಳು.
ಅಂಬೇಡ್ಕರ್ಗೆ ಅಪಮಾನ ವಿಚಾರ ಇದೀಗ ಪೊಲಿಟಿಕಲ್ ಟರ್ನ್ ಪಡೆದುಕೊಂಡಿದೆ. ಕೂಡಲೇ Amit Shah ಕ್ಷಮೆ ಕೇಳಬೇಕು ಅಂತ ಕಾಂಗ್ರೆಸ್ ಪಟ್ಟು ಹಿಡಿದ್ರೆ ಕಾಂಗ್ರೆಸ್ನಿಂದ ವೋಟ್ ಬ್ಯಾಂಕ್ ರಾಜಕೀಯ ಅಂತ BJP ಪ್ರತ್ಯಾರೋಪ ಮಾಡ್ತಿದೆ. ರಾಜ್ಯದ ಹಲವೆಡೆಯೂ ಕಾಂಗ್ರೆಸ್ ಮತ್ತು ದಲಿತ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. Bureau report, TV9.